हमारे बीच में कर्नाटक सरकार के मुख्यमंत्री आदरणीय Siddaramaiah जी का आगमन हुआ है। दोनों हाथ उठाकर ताली बजाकर अभिवादन करिए। Siddaramaiah जी जिंदाबाद, Siddaramaiah जी जिंदाबाद।
Sri Siddaramaiah ji, I really congratulate for this revolutionary movement in the Congress history.
हमारे सीनियर लीडर बैठे हैं, Siddaramaiah जी बैठे हैं, चीफ मिनिस्टर हैं, ये आइकॉन्स हैं आपके, ये आइकॉन्स हैं। हमें 40-50 ऐसे लोग चाहिए जो हम पूरे दम से ओबीसी विजन को आगे बढ़ाएं।
ಮುಖ್ಯಮಂತ್ರಿ Siddaramaiah Congress ಪಕ್ಷದ ಭವಿಷ್ಯದ ರಾಷ್ಟ್ರೀಯ ನಾಯಕ ಅನ್ನೋದನ್ನು ಖುದ್ದು ಕಾಂಗ್ರೆಸ್ ಹೈಕಮಾಂಡ್ ಒಪ್ಕೊಂಡ್ಬಿಟ್ಟಿದೆ ಮತ್ತು ಜಗಜ್ಜಾಹೀರನ್ನು ಪಡಿಸಿದೆ. ನಿನ್ನೆ ದೆಹಲಿನಲ್ಲಿ ನಡೆದಂತಹ OBC ನ್ಯಾಯ ಸಮ್ಮೇಳನದಲ್ಲಿ ಸಿದ್ದರಾಮಯ್ಯನವರೇ ನಮ್ಮ ಭವಿಷ್ಯದ ನಾಯಕ, ಭವಿಷ್ಯದ ರಾಷ್ಟ್ರ ನಾಯಕ ಅನ್ನೋದನ್ನು ಎಲ್ಲ ನಾಯಕರು ಒಪ್ಕೋತಾರೆ. ಎಲ್ಲ ನಾಯಕರು ಸಿದ್ದರಾಮಯ್ಯನವರ ಹೆಸರನ್ನು ಹೇಳಿ ಗುಣಗಾನವನ್ನು ಮಾಡ್ತಾರೆ. ಖುದ್ದು ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಸಿದ್ದರಾಮಯ್ಯನವರೇ ಮುಂದಿನ ನಾಯಕ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ನಿನ್ನೆ ನೋಡಿ, ಒಬ್ಬೊಬ್ಬರು ಕೂಡ ಸಿದ್ದರಾಮಯ್ಯನವರ ಹೆಸರನ್ನು ಹೇಳಿ ಅವರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಭಾಳ ಜನಪ್ರಿಯ ಮುಖ್ಯಮಂತ್ರಿ, ಜನಪರ ಕಾಳಜಿ ಇರುವಂತಹ ಮುಖ್ಯಮಂತ್ರಿ, ಅಭಿವೃದ್ಧಿ ಪರ ಇರುವಂತಹ ಮುಖ್ಯಮಂತ್ರಿ ಮತ್ತು ಆರ್ಥಿಕ ಜ್ಞಾನ ಇರುವಂತಹ ಮುಖ್ಯಮಂತ್ರಿಗಳು ಅಂತೇಳಿ ಪ್ರತಿಯೊಬ್ಬ ಕಾಂಗ್ರೆಸ್ ನಾಯಕನು ಸಿದ್ದರಾಮಯ್ಯನವರ ಗುಣಗಾನವನ್ನು ಮಾಡ್ತಾರೆ. ಮತ್ತು ಸಿದ್ದರಾಮಯ್ಯನವರ ಹೆಸರಿಗೆ ಜಿಂದಾಬಾದ್ ಕೇಳಿ ಬರುತ್ತೆ ದೆಹಲಿನಲ್ಲಿ. ಕಾಂಗ್ರೆಸ್ ಪಕ್ಷದ ಇತಿಹಾಸವನ್ನು ನೋಡಿದ್ರೆ ಆ ಪಕ್ಷದ ಹೈಕಮಾಂಡ್ ಯಾವತ್ತಿಗೂ ಬೇರೆ ನಾಯಕರಿಗೆ ಘೋಷಣೆಯನ್ನು ಕೂಗ್ಸೋದಿಲ್ಲ ಜಿಂದಾಬಾದ್ ಅಂತ. ಅವರೇನೇ ಆದರೂ ಫಸ್ಟು ಅವರನ್ನು ಘೋಷಣೆ, ಅವರ ಹೆಸರು ಘೋಷಣೆ ಕೂಗಿಸ್ಕೊಂಡು ಆ ನಂತರ ಬೇರೆಯವರು ಕೂಗಿಸ್ತಾರೆ ಹೊರತು ಪ್ರತ್ಯೇಕವಾಗಿ ಯಾವುದೇ ನಾಯಕನ ಹೆಸರಿಗೆ ಜಿಂದಾಬಾದ್ ಕೂಗಿಸಿದಂತಹ ಇತಿಹಾಸವೇ ಇಲ್ಲ. ಅಂತಹ ಒಂದು ಇತಿಹಾಸವನ್ನು ಈಗ ಸಿದ್ದರಾಮಯ್ಯನವರು ಸೃಷ್ಟಿ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ. ಕಾಂಗ್ರೆಸ್ ಪಕ್ಷದ ನೋಡಿ ನೀವೇ ಇದನ್ನು, ಸಿದ್ದರಾಮಯ್ಯನವರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸಿದ್ದರಾಮಯ್ಯ ಸಾಹೇಬರಿಗೆ ಜೋರಾಗಿ ಜಿಂದಾಬಾದ್ ಕೇಳಿ ಬರಬೇಕು ಅಂತೇಳಿ ನೆರೆದಿದ್ದಂತಹ ಸಭಾಂಗಣದಲ್ಲಿ ಜನರ ಉದ್ದೇಶಿಸಿ ಈ ರೀತಿ ಒಂದು ಮಾತುಗಳು ಕೇಳಿ ಬರುತ್ತೆ. ಆಗ ತಕ್ಷಣವೇ ನೆರೆದಿದ್ದಂತಹ ಸಾವಿರಾರು ಜನ ಸಿದ್ದರಾಮಯ್ಯನವರಿಗೆ ಜೈಕಾರವನ್ನು ಹಾಕ್ತಾರೆ. ಇನ್ನು ರಾಹುಲ್ ಗಾಂಧಿ ಅವರಂತೂ ಸಿದ್ದರಾಮಯ್ಯನವರು ನಮ್ಮ ಪಕ್ಷದ ಐಕಾನ್ ಅಂತ ಹೇಳ್ತಾರೆ. ಆ ರೀತಿ ಒಬ್ಬ ಹೈಕಮಾಂಡ್ ನಾಯಕನೇ ನಮ್ಮ ಪಕ್ಷದ ಐಕಾನ್ ಅಂತ ಬೇರೆ ನಾಯಕರಿಗೆ ಹೊಗಳಿರೋದು ಇತಿಹಾಸದಲ್ಲೇ ಪ್ರಥಮ ಅಂತ ಹೇಳ್ಬೋದು ಕಾಂಗ್ರೆಸ್ ಪಕ್ಷದಲ್ಲಿ. ಸಿದ್ದರಾಮಯ್ಯ ನಮ್ಮ ಪಕ್ಷದ ಐಕಾನ್. ಯಾರು ಏನೇ ಹೇಳಿದ್ರು ಅವರು ಶೋಷಿತರ ಪರವಾಗಿ ನಿಲ್ತಾರೆ, ಗಂಡೆದೆಯಿಂದ ನಿಂತ್ಕೋತಾರೆ, ಶೋಷಿತರ ಪರವಾಗಿ ಕೆಲಸಗಳನ್ನು ಮಾಡ್ತಾರೆ, ಶೋಷಿತರ ಪರವಾಗಿ ಯೋಜನೆಗಳನ್ನು ರೂಪಿಸ್ತಾರೆ. ಅಂತಹ ಸಿದ್ದರಾಮಯ್ಯ ಇವತ್ತು ನಮ್ಮ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವರು ನಮ್ಮ ಪಕ್ಷದ ಐಕಾನ್ ಅನ್ನೋ ಮೂಲಕ ಮುಂದಿನ ದಿನಗಳಲ್ಲಿ ಪಕ್ಷದ ಜವಾಬ್ದಾರಿ ಸಿದ್ದರಾಮಯ್ಯನವರಿಗೆ ಕೊಡಲಾಗತ್ತೆ ಅನ್ನೋದನ್ನು ಸೂಕ್ಷ್ಮವಾಗಿ ರಾಹುಲ್ ಗಾಂಧಿ ಅವರು ತಿಳಿಸಿರೋದು. ಇದೆಲ್ಲವನ್ನು ನೋಡ್ತಾ ಇದ್ದರೆ ಖಂಡಿತವಾಗಿಯೂ 2029ರ ಚುನಾವಣೆಗೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ ಕಾಂಗ್ರೆಸ್ ಪಕ್ಷ ಎಲೆಕ್ಷನ್ಗೆ ಹೋಗಬಹುದು ಅನ್ನೋದಕ್ಕೆ ಮತ್ತಷ್ಟು ಪುಷ್ಟಿ ಸಿಗ್ತಾ ಇದೆ. ನರೇಂದ್ರ ಮೋದಿ ಅವ್ರನ್ನ ಕಟ್ಟಿ ಹಾಕಬೇಕು ಅಂದರೆ ಸಿದ್ದರಾಮಯ್ಯನವ್ರು ಬೇಕೇ ಬೇಕು ಅಂತ ಈಗ ಕಾಂಗ್ರೆಸ್ ಪಕ್ಷದಲ್ಲೇ ಒತ್ತಡಗಳು ಕೇಳಿ ಬರ್ತಿರೋದ್ರಿಂದ ಎಲ್ಲರೂ ಕೂಳ್ತು ಯೋಚನೆ ಮಾಡಿ ಸಿದ್ದರಾಮಯ್ಯನವ್ರನ್ನ ಮುಂದಿನ ನಾಯಕ ಅನ್ನೋದನ್ನು ಪ್ರೊಜೆಕ್ಟ್ ಮಾಡಲಿಕ್ಕೋಸ್ಕರನೇ ನಿನ್ನೆ ದೆಹಲಿನಲ್ಲಿ OBC ಸಮ್ಮೇಳನವನ್ನು ಆಯೋಜಿಸಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನೋಡಿ, ಪ್ರತಿಯೊಬ್ಬರೂ ಎಲ್ಲರೂ ಸಿದ್ದರಾಮಯ್ಯನವ್ರ ಹೆಸರನ್ನು ಹೇಳಿನೇ ಮುಂದೆ ಹೋಗ್ತಾರೆ. ಸಿದ್ದರಾಮಯ್ಯನವರಿಗೆ ವಿಶೇಷವಾಗಿ ಅವ್ರ ಹೆಸರನ್ನು ಹೇಳಿ ಜೈಕಾರ ಮತ್ತು ಚಪ್ಪಾಳೆಯನ್ನು ಕೂಗಿಸ್ತಾರೆ. ಈ ವಿಡಿಯೋನ ಇನ್ನೊಂದ್ಸರಿ ನೋಡಬೇಕಾದ್ರೆ.
आप सभी को पता है हमारे Siddaramaiah जी जो है OBC leader Karnataka से, हम सबके लिए कैसे आगे बढ़कर खेल इस बड़े मंच पे खेल रहे हैं। कर्नाटका ने भी एक कास्ट सर्वे किया है।
अब हमारे बीच में कर्नाटक सरकार के मुख्यमंत्री आदरणीय Siddaramaiah जी का आगमन हुआ है। दोनों हाथ उठाकर ताली बजाकर अभिवादन करिए। Siddaramaiah जी जिंदाबाद, Siddaramaiah जी जिंदाबाद।
कर्नाटक के लोकप्रिय मुख्यमंत्री आदरणीय Siddaramaiah साहब।
और मैं खास तौर पर धन्यवाद देना चाहता हूं कर्नाटक के हमारे चीफ मिनिस्टर Siddaramaiah जी को।
इस मंच पर उपस्थित कर्नाटका के मुख्यमंत्री, OBC के लिए हमेशा काम करने वाले नेता माननीय Siddaramaiah जी।
मंच पर उपस्थित कर्नाटका के मुख्यमंत्री सम्मान्य Siddaramaiah जी,
हमारे वरिष्ठ नेता कर्नाटक के मुख्यमंत्री Siddaramaiah जी,
हर गांव में 2% 3% होते हैं। अब सर्वे जो हो रहा है इसके मुताबिक और हमारे तेलंगाना के और कर्नाटक के लोग जो खोज खोज कर निकाल रहे हैं, सबकी एक्सरे जो कर रहे हैं, उसमें 5% कहीं 10% निकले हैं। और वो 5% लोग ही देश के हुकूमत बनाते हैं, देश के हुकूमत को बिगाड़ते हैं। और मैं ये कहना चाहूंगा कि हमको सभी को ये सोशो इकोनॉमिक सर्वे कराना जरूरी है। कर्नाटक और तेलंगाना अब नया उन्होंने सर्वे का रिपोर्ट तैयार किया है। वो रिपोर्ट हमने पूरा कल देखा।
उसी ढंग से हमारे कर्नाटक के मुख्यमंत्री Siddaramaiah जी वो भी कर रहे हैं। तो हर जगह जहाँ जहाँ हमारे लोग हैं वो कर रहे हैं, लेकिन मोदी जी नहीं करेंगे।
Karnataka CM Sri Siddaramaiah ji, I really congratulate for this revolutionary movement in the Congress history.
हमारे सीनियर लीडर बैठे हैं, Siddaramaiah जी बैठे हैं, चीफ मिनिस्टर हैं, ये आइकॉन्स हैं आपके, ये आइकॉन्स हैं। हमें 40-50 ऐसे लोग चाहिए जो हम मतलब पूरे दम से ओबीसी विजन को आगे बढ़ाएं।
ನೋಡಿದ್ರಲ್ಲ ಸ್ನೇಹಿತರೆ, ಅಲ್ಲಿ ನೋಡಿ ಪ್ರತಿಯೊಬ್ಬ ಕಾಂಗ್ರೆಸ್ ನಾಯಕನು ಸಿದ್ದರಾಮಯ್ಯನವರಿಗೆ ಜೈಕಾರವನ್ನು ಕೂಗ್ಸೋದು, ಸಿದ್ದರಾಮಯ್ಯನವ್ರ ಹೆಸರನ್ನು ಹೇಳಿ ಅವರು ಮಾಡಿರುವಂತಹ ಸಾಧನೆಗಳ ಬಗ್ಗೆ, ಅವರಲ್ಲಿರುವಂತಹ ಆರ್ಥಿಕ ಜ್ಞಾನದ ಬಗ್ಗೆ, ಅವರಲ್ಲಿರುವಂತಹ ಜನಪರ ಕಾಳಜಿಯ ಬಗ್ಗೆ ಮಾತನಾಡ್ತಾರೆ. ಕೊನೆಯಲ್ಲಿ ಮಾತಾಡಿದಂಥ ರಾಹುಲ್ ಗಾಂಧಿ ಅವರು ಕೂಡ ಸಿದ್ದರಾಮಯ್ಯನವರು ನಮ್ಮ ಪಕ್ಷದ ಐಕಾನ್, ಅವರು ಶೋಷಿತರ ಪರವಾಗಿ ಕೆಲಸ ಮಾಡ್ತಿರುವಂತಹ ನಿಜವಾದ ನಾಯಕ ಅನ್ನೋ ಮೂಲಕ 2029ಕ್ಕೆ ನಾವು ನಮ್ಮ ನಾಯಕನನ್ನು ರೆಡಿ ಮಾಡ್ತಾ ಇದ್ದೀವಿ ಅಂತೇಳಿ ನರೇಂದ್ರ ಮೋದಿ ಅವರಿಗೆ ರಾಹುಲ್ ಗಾಂಧಿ ಅವರು ಸೂಕ್ಷ್ಮ ಸಂದೇಶವನ್ನು ಕೊಟ್ಟಿರೋದು ನಿಜಕ್ಕೂ ಇದು BJP ಅವರಿಗೆ ಸ್ವಲ್ಪ ಯೋಚನೆ ಮಾಡಬೇಕಂತ ಸ್ಥಿತಿ ಅಂತಲೇ ಹೇಳಬಹುದು. ಯಾಕಂದರೆ ಈ ಬಾರಿ ನಾವು 400 ಕ್ಷೇತ್ರಗಳಲ್ಲಿ ಗೆಲ್ತೀವಿ ಅಂತ ಹೇಳ್ತಾ ಇದ್ರು, ಆದರೆ 300 ದಾಟಕ್ಕಾಗಲಿಲ್ಲ ಲೋಕಸಭಾ ಚುನಾವಣೆಯಲ್ಲಿ. ಆದರೆ ಸಿದ್ದರಾಮಯ್ಯನವರೇನಾದರೂ ಮೋದಿಗೆ ಎದುರಾಳಿ ಆದರೆ ಖಂಡಿತವಾಗಿಯೂ ಮೋದಿ ಅವರನ್ನ ಕಟ್ಟಿ ಹಾಕಬಹುದು. ಕಾಂಗ್ರೆಸ್ ಪಕ್ಷ 150ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲಬಹುದು ಸ್ವತಂತ್ರವಾಗಿ ಅನ್ನೋದು ಈ ನಾಯಕರುಗಳ ಒಂದು ಆತ್ಮವಿಶ್ವಾಸದಿಂದನೇ ಗೊತ್ತಾಗ್ತಾ ಇದೆ. ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷದ ಭವಿಷ್ಯದ ನಾಯಕರಾಗ್ತಾರೆ, ರಾಷ್ಟ್ರ ನಾಯಕ. ಅವರ ನೇತೃತ್ವದಲ್ಲಿ ಮುಂದಿನ ಲೋಕಸಭಾ ಚುನಾವಣೆ ನಡೆಯಬಹುದು ಅನ್ನೋ ಒಂದು ಚರ್ಚೆಗೆ ಮತ್ತಷ್ಟು ಪುಷ್ಟಿ ಸಿಕ್ಕಿರೋದು ನಿನ್ನೆ ನಡೆದಂತಹ ದೆಹಲಿಯ OBC ಸಮ್ಮೇಳನ. ಈ ಸಮ್ಮೇಳನದ ಮೂಲಕ ಸಿದ್ದರಾಮಯ್ಯನವರೀಗ ರಾಷ್ಟ್ರ ನಾಯಕರಾಗಿ ಎಂಟ್ರಿ ಆಗಿದ್ದಾಯಿತು. ಅಲ್ಲಿ ನೆರೆದಿದ್ದಂಥವ್ರಿಗೆಲ್ಲ ಸಿದ್ದರಾಮಯ್ಯ ಅಂತಹ ನಾಯಕ ಅನ್ನೋದನ್ನು ಆ ಪಕ್ಷದ ನಾಯಕರೇ ತಿಳಿಸಿದ್ದು ಆಯಿತು. ಇನ್ನೇನೇ ಇದ್ದರೂ ಸಿದ್ದರಾಮಯ್ಯನವರ ಓಟ ಇಡೀ ದೇಶಾದ್ಯಂತ ಮುನ್ನುಗ್ಗಬೇಕು, ಅದಕ್ಕೆ ಈಗಿನಿಂದಲೇ ಪೂರ್ವ ತಯಾರಿ ನಡೆದಿದೆ ಅನ್ನೋದು ನಿಸ್ಸಂಶಯವಾಗಿ ಹೇಳಬಹುದು.